ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಅಕ್ರಮ ಗಣಿಗಾರಿಕೆ ಮತ್ತು ಅಕ್ರಮ ಕ್ವಾರಿಗಳನ್ನು ಹೆಚ್ಚು ಹೆಚ್ಚು ರಾಜ್ಯದಲ್ಲಿ ಪರವಾನಗಿ ಇಲ್ಲದೆ ನಡೆಸುತ್ತಿದ್ದಾರೆ ಎಂದು ಆವಾಗವಾಗ ಸುದ್ದಿ ಆಗ್ತಾನೆ ಇರುತ್ತೆ. ಆದರೆ ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ತಾಲೂಕಿನಲ್ಲಿ ಗಣಿಗಾರಿಕೆಯ ಮಾಲೀಕನೊಬ್ಬ ರೈತನಿಗೆ ಪಿಸ್ತೂಲಿನಿಂದ 3 ಸುತ್ತು ಗುಂಡು ಹಾರಿಸಿರುವಂಥ ಘಟನೆ ನಡೆದು ಹೋಗಿದೆ. ಈ ವಿಷಯ ಏನು ಅನ್ನೋದನ್ನು ನೋಡೋದಾದರೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿ ಭಾಗದಲ್ಲಿ ಕಲ್ಲು ಕ್ವಾರಿ ಜಮೀನಿನ ಮಾರ್ಗದಲ್ಲಿ ರಸ್ತೆ ನಿರ್ಮಾಣ ವೇಳೆ ಉಂಟಾದ ಗಲಾಟೆಯ ಸಂದರ್ಭದಲ್ಲಿ ಫೈರಿಂಗ್ ನಡೆದು ವ್ಯಕ್ತಿಯೊಬ್ಬನಿಗೆ ಗಾಯವಾಗಿದೆ. ಮಂಚೇನಹಳ್ಳಿ ರವಿ 39 ವರ್ಷದ ಗಾಯಾಳು. ಈತನ ತೊಡೆಯ ಭಾಗಕ್ಕೆ ಬುಲೆಟ್ ತಗುಲಿದ್ದು ಮಂಚೇನಹಳ್ಳಿಯ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡಿಸಿದ ಬಳಿಕ ಇದೀಗ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ ರವಿ ಅವರನ್ನು ದಾಖಲಿಸಲಾಗಿದೆ. ಕ್ವಾರಿ ಮಾಲೀಕನಿಂದ ಫೈರ್ ಆಗಲು ಕಾರಣ ಏನು ಅನ್ನೋದನ್ನು ನೋಡೋದಾದರೆ, ಕ್ವಾರಿ ಮಾಲೀಕ ಎನ್ನಲಾದ ಸಕಲೇಶ್ ಆ ಗುಂಪಿನಲ್ಲಿ ಪಿಸ್ತೂಲ್ ಇದ್ದ ಫೈರ್ ಮಾಡಿದಾತ ಹಾಗೆ ಹಲವರಿಗೆ ಪಿಸ್ತೂಲ್ ತೋರಿಸಿ ಭಯ ಬೀಳಿಸಿದ್ದು, ಬನ್ರೋ ಬನ್ನಿ, ಈಗ ನಿಮಗೆ ತಾಕತ್ತಿದ್ರೆ ಬನ್ನಿ ಅಂತೇಳಿ ಜೋರಾಗಿ ಗರ್ಜಿಸಿರುವಂಥ ಘಟನೆ ಈ ಮಂಚೇನಹಳ್ಳಿ ತಾಲೂಕಿನಲ್ಲಿ ನಡೆದಿದೆ. ಯಾವಾಗ ಕ್ವಾರಿ ಮಾಲೀಕ ಗುಂಡು ಹೊಡೆದನೋ ಆವಾಗ ಅಲ್ಲಿದ್ದಂಥ ಅನೇಕ ರೈತರು ಇವನು ಗುಂಡು ಹೊಡೆಯೋದು ಹೆಂಗು ಹೊಡೆದಿದ್ದಾನೆ, ಏನಾಗುತ್ತೆ ನೋಡ ಬಿಡೋಣ ಅಂತೇಳಿ ಆ ರೈತರೆಲ್ಲ ಕೂಡ ರೊಚ್ಚಿಗೆದ್ದ ತಕ್ಷಣ ಅಲ್ಲಿಂದ ಸಕಲೇಶ್ ಅವರು ಕಾಲ್ ಕಿತ್ತು ಕಾರಲ್ಲಿ ಪರಾರಿಯಾಗಿದ್ದಾನೆ. ಇಷ್ಟಕ್ಕೂ ಈ ಪ್ರಕರಣದ ಹಿನ್ನೆಲೆ ಏನು ಅನ್ನೋದನ್ನು ನೋಡೋದಾದರೆ, ಮಂಚೇನಹಳ್ಳಿಯ ಕಲ್ಲು ಗಣಿಗಾರಿಕೆಗೆ ಅನುಮತಿ ಪಡೆದುಕೊಂಡಿದ್ದ ಗಣಿ ಗುತ್ತಿಗೆದಾರರು ಅಕ್ರಮವಾಗಿ ಜಮೀನಿನ ನಡುವೆ ದಾರಿಯನ್ನು ನಿರ್ಮಿಸುತ್ತಿದ್ದರು. ಇದಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಹಸಿರಿನ ವಾತಾವರಣದ ಗಣಿಗಾರಿಕೆಯಿಂದ ಪರಿಸರ ಹಾಳಾಗುತ್ತದೆ, ಕೃಷಿ ಚಟುವಟಿಕೆಗೂ ಈ ಗಣಿಗಾರಿಕೆ ಮಾರಕ, ಇದಕ್ಕೆ ಕಲ್ಲು ಕ್ವಾರಿಗೆ ಅನುಮತಿ ನೀಡಬಾರದು ಎಂದು ಸ್ಥಳೀಯರು ಮೊದಲಿಂದಲೂ ಕೂಡ ಒತ್ತಾಯಿಸಿಕೊಂಡು ಬಂದಿದ್ದರು. ಆದರೆ ಜನರ ವಿರೋಧದ ನಡುವೆಯೂ ಅಧಿಕಾರಿಗಳು ಪ್ರಭಾವಿಗಳ ಶಿಫಾರಸಿನ ಮಣಿದು ಗಣಿಗಾರಿಕೆ ನಡೆಸಲು ಅನುಮತಿ ನೀಡಿದ್ದು, ಇದರಿಂದ ಆಕ್ರೋಶಗೊಂಡಂಥ ರೈತರು ಅಲ್ಲಿ ಪ್ರತಿಭಟನೆಯನ್ನು ಕೂಡ ನಡೆಸುತ್ತಿದ್ದರು. ಈ ಪ್ರತಿಭಟನೆ ನಡೆಸಿದ ಸಂದರ್ಭದಲ್ಲಿ ಗಣಿ ಮಾಲೀಕರ ಗುಂಪು ಸಹ ಅದೇ ಜಾಗಕ್ಕೆ ಬಂದಿದ್ದು, ಅಲ್ಲಿ ಮಾತು ಮಾತು ಬೆಳೆದು ನೂಕಾಟ ತಳ್ಳಾಟದಲ್ಲಿ ಸಕಲೇಶ್ ಅನ್ನೋರಿಗೂ ಕೂಡ ತಲೆಗೆ ಗಾಯವಾಗಿದ್ದು, ಈ ಸಂದರ್ಭದಲ್ಲಿ ತನ್ನ ಬಳಿ ಇದ್ದ ಪಿಸ್ತೂಲನ್ನು ತೆಗೆದು ಜನರನ್ನ ಎದುರಿಸಿದ್ದಷ್ಟೇ ಅಲ್ಲದೆ ಆತ 3 ಸುತ್ತಿನ ಗುಂಡನ್ನ ಆರಿಸಿದ್ದು, ಅದರಲ್ಲಿ ಒಂದು ಗುಂಡು ರವಿ ಅನ್ನೋರಿಗೂ ಕೂಡ ತಗುಲಿದೆ. ಈ ಗುಂಡು ಆರಿಸಿರುವಂತಹ ಸಕಲೇಶ್ ಅನ್ನುವಂಥವ್ರು ಮಾಜಿ MLC ಅವರೊಬ್ಬರ ಸಂಬಂಧಿಕರು. ಇವರು ಪ್ರಭಾವಿ ವ್ಯಕ್ತಿಯಾಗಿದ್ದು, ಹಾಗಾಗಿ ಇವರು ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿ ಆಗಿರುವುದರಿಂದಲೇ ಜನರ ನಡುವೆ ಕೂಡ ಪಿಸ್ತೂಲನ್ನು ತೆಗೆದು ಆರಿಸಿದ್ದಾರೆ ಎಂಬುದು ತಿಳಿದು ಬಂದಿದೆ. ಘಟನೆ ನಡೆದ ನಂತರ ಚಿಕ್ಕಬಳ್ಳಾಪುರ ಜಿಲ್ಲೆಯ ವರಿಷ್ಠಾಧಿಕಾರಿಗಳಾಗಿರುವಂಥ ಕುಶಾಲ್ ಚೌಕ್ಸಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸಕಲೇಶ್ ಅವರನ್ನು ಈಗಾಗಲೇ ಬಂಧಿಸಿದ್ದು, ರವಿ ಅವರಿಗೆ ಆ ಗುಂಡನ್ನು ತೆಗೆದು ಆ ಕಾಲಿನಲ್ಲಿದ್ದಂಥ ಬುಲೆಟ್ ಅನ್ನು ತೆಗೆದು ಅವ್ರಿಗೂ ಹೆಚ್ಚಿನ ಚಿಕಿತ್ಸೆ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯಲ್ಲಿ ಕೊಡಿಸಲಾಗುತ್ತಿದೆ ಎಂಬ ಮಾಹಿತಿ ಕೂಡ ತಿಳಿದು ಬಂದಿದ್ದು, ಇಂತಹ ಪ್ರಭಾವಿಗಳು ಪಬ್ಲಿಕ್ ಅಲ್ಲಿ ಜನರನ್ನು ಎದುರಿಸುವಂತ ಕೆಲಸ ಮಾಡ್ತಾರಂದ್ರೆ ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಯಾರು ಈ ಅಕ್ರಮ ಗಣಿಗಾರಿಕೆ ನಡೆಸುತ್ತಿದ್ದಾರೋ ಅವರ ವಿರುದ್ಧ ಈಗಲಾದರೂ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಪರವಾನಗಿ ಇರುವುದು ಇಲ್ಲದಿರುವುದು ಯಾವುದೆಂದು ತಿಳಿದು ಅದರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ಗಣಿ ಕೈಗಾರಿಕೆಗಳ ನಡೆಸಲಿಕ್ಕೆ ರಸ್ತೆ ಇಲ್ಲದಿದ್ದಾಗ ಅನೇಕ ಬಾರಿ ರೈತರ ಮೇಲೆ ದಬ್ಬಾಳಿಕೆ ನಡೆಸಿ ರೈತರ ಜಮೀನಿನಲ್ಲೇ ರಸ್ತೆ ಮಾಡಿಕೊಂಡು ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಇಂಥ ಗಣಿ ದಣಿಗಳ ವಿರುದ್ಧ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಂಡಾಗ ಮಾತ್ರ ರೈತರು ಮತ್ತು ಜಮೀನುಗಳನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಅಹಿತರ ಘಟನೆಗಳು ನಡೆದಾಗಾದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಇವರಿಗೆ ತಕ್ಕ ಶಾಸ್ತಿ ಆಗಬೇಕು ಅನ್ನುವಂಥದ್ದೇ ನಮ್ಮ ಈ ಒಂದು ವಿಡಿಯೋದಿಂದ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ವಿ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.